ಈ ಸಲ ಶತ್ರು ರಾಷ್ಟ್ರ ಪಾಕಿಸ್ತಾನದ ಕತೆ ಮುಗೀತು. ಆ ರಾಷ್ಟ್ರ ಮೂರು ಹೋಳಾಗ್ಬಿಡ್ತದೆ. ಪಾಕ್ ಆಕ್ರಮಿಸಿಕೊಂಡಿರುವ ಕಾಶ್ಮೀರವನ್ನು ಭಾರತ ವಾಪಸ್ಸು ಪಡ್ಕೊಂಡು ಬಿಡ್ತದೆ ಅನ್ನುವಂತಹ ಮಾತುಗಳು ಎಲ್ಲೆಡೆ ಕೇಳಿ ಬರ್ತಾ ಇರುವಂತಹ ಸಂದರ್ಭದಲ್ಲೇ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಧ್ಯಸ್ಥಿಕೆಯಿಂದಾಗಿ ಎರಡೂ ರಾಷ್ಟ್ರಗಳು ಏಕ್ದಮ್ ಕದನ ವಿರಾಮವನ್ನು ಘೋಷಿಸ್ಕೊಂಡು ಬಿಟ್ಟಿದ್ದಾವೆ. ಕದನ ವಿರಾಮ ಇವತ್ತು ಕೂಡ ಚಾಲ್ತಿಯಲ್ಲಿದೆ. ಶಾಂತಿ ಒಪ್ಪಂದದ ಮಾತುಕತೆಗಳು ನಡೆಯಬೇಕಾದರೆ ಪಾಕ್ ಆಕ್ರಮಿಸಿಕೊಂಡಿರುವ ಕಾಶ್ಮೀರವನ್ನು ನಮಗೆ ಬಿಟ್ಕೊಡ್ಬೇಕು ಅನ್ನುವಂತಹ ಷರತ್ತನ್ನು ಭಾರತ ಈಗಾಗಲೇ ಹೇಳ್ತಾ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಎರಡೂ ರಾಷ್ಟ್ರಗಳ ನಡುವೆ ಶಾಂತಿ ಮಾತುಕತೆಗಳು ನಡೀತವೋ ಅಥವಾ ಈಗಲೂ ಕೂಡ ಆಪರೇಷನ್ ಸಿಂಧೂರ ಚಾಲ್ತಿಯಲ್ಲೇ ಇದೆ ಅನ್ನುವಂತಹ ಮಾತುಗಳನ್ನು ಹೇಳ್ತಾ ಇರುವುದರ ಹಿನ್ನೆಲೆಯಲ್ಲಿ ಎರಡೂ ರಾಷ್ಟ್ರಗಳ ನಡುವೆ ಮತ್ತೆ ಉದ್ವಿಗ್ನ ಪರಿಸ್ಥಿತಿ ಉಂಟಾಗುತ್ತಾ ಅನ್ನೋದನ್ನು ಕಾಲವೇ ನಿರ್ಣಯಿಸಬೇಕಾಗ್ತದೆ. ದಿಢೀರನೆ ಕದನ ವಿರಾಮ ಘೋಷಣೆಯಾಗುವಂತೆ ಅಮೆರಿಕ ಅಧ್ಯಕ್ಷ ಮಾಡುವುದಕ್ಕೆ ಪಾಕಿಸ್ತಾನ ಟ್ರಂಪ್ ಅವರನ್ನು ಓಲೈಸಿಕೊಂಡಿದ್ದೇ ಕಾರಣ ಅನ್ನುವ ಮಾತುಗಳು ಇರುವ ಜೊತೆಗೇನೆ ಪಾಕಿಸ್ತಾನ ಅಣ್ವಸ್ತ್ರವನ್ನು ಅಡಗಿಸಿ ಇಟ್ಟಿರುವಂತಹ ಕಿರಾನ ಪರ್ವತದ ಮೇಲೆ ಭಾರತದ ವಾಯುಪಡೆಯವರು ದಾಳಿಯನ್ನು ನಡೆಸಿದ್ದರಿಂದ ಅಲ್ಲಿ ಪರಮಾಣು ವಿಕಿರಣ ಸೋರಿಕೆ ಆಗ್ತಾ ಇದೆ. ಆ ರೀತಿಯ ಸೋರಿಕೆ ಆಗ್ತಾ ಇರುವುದರಿಂದಲೇ ಪಾಕಿಸ್ತಾನ ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರನ್ನು ಓಲೈಸಿಕೊಂಡು ಕದನ ವಿರಾಮ ಘೋಷಣೆ ಮಾಡುವಂತೆ ಮಾಡಿಕೊಳ್ಳುವಲ್ಲಿ ಸಫಲ ಆಯಿತು ಅನ್ನುವಂತಹ ಮಾತುಗಳು ಸಾಮಾಜಿಕ ಜಾಲತಾಣಗಳು ಸೇರಿದಂತೆ ವಿದೇಶಿ ಪತ್ರಿಕೆಗಳಲ್ಲೂ ಕೂಡ ಸುದ್ದಿಯಾದವು. ಕೆಲವೊಂದು ವಿದೇಶಿ ಮಾಧ್ಯಮಗಳಲ್ಲಿ ಈಜಿಪ್ಟ್ನಿಂದ ಏರ್ಕ್ರಾಫ್ಟ್ ಬಂತು, ಅದರಲ್ಲಿ ಬೊರಾನ್ ಅನ್ನುವಂತಹ ರಾಸಾಯನಿಕವನ್ನು ಕೂಡ ತರಲಾಗಿದೆ ಅನ್ನುವಂತಹ ಸುದ್ದಿಗಳು ಬಂದವು. ಬೊರಾನ್ ಅನ್ನುವಂತಹ ರಾಸಾಯನಿಕ ಅಣು ವಿಕಿರಣ ಹೊರಸೂಸುವಿಕೆಯನ್ನು ತಡೆಗಟ್ಟುವಂತಹ ಅಥವಾ ವಿಕಿರಣವನ್ನು ಹೀರಿಕೊಳ್ಳುವಂತಹ ಶಕ್ತಿ ಹೊಂದಿರುವಂತಹ ಒಂದು ರಾಸಾಯನಿಕ. ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಚೆರ್ನೋಬಿಲ್ ದುರಂತ ಆದಂತಹ ಸಂದರ್ಭದಲ್ಲೂ ಕೂಡ ಅಲ್ಲಿನ ಪರಮಾಣು ಸ್ಥಾವರದಿಂದ ವಿಕಿರಣ ಸೋರಿಕೆ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಅದನ್ನು ಕಡಿಮೆಗೊಳಿಸೋದಕ್ಕಾಗಿ ಮರಳು ಮತ್ತು ಬೊರಾನ್ ಅಂತಹದ್ದನ್ನೇ ಬಳಸಲಾಗಿತ್ತು ಅನ್ನುವಂತಹ ಮಾಹಿತಿಗಳು ಇರುವ ಹಿನ್ನೆಲೆಯಲ್ಲೇ ಈಜಿಪ್ಟ್ನಿಂದ ಅಂತಹ ಬೊರಾನ್ ರಾಸಾಯನಿಕವನ್ನು ಪಾಕಿಸ್ತಾನ ತರಿಸ್ಕೊಂಡಿದೆ. ಅದು ಕಿರಾಣ ಪರ್ವತ ಪ್ರದೇಶದಲ್ಲಿ ಅಣು ವಿಕಿರಣ ಸೋರಿಕೆ ಆಗಿರುವುದನ್ನು ತಡೆಗಟ್ಟುವುದಕ್ಕಾಗಿಯೇ ತರಿಸಿಕೊಂಡಿರುವಂಥದ್ದು ಅನ್ನುವಂತಹ ಸುದ್ದಿಗಳು ಕೂಡ ಮಾಧ್ಯಮದಲ್ಲಿ ಪ್ರಸಾರ ಆದವು. ಕಿರಾನ ಪರ್ವತ ಶ್ರೇಣಿಯ ಮೇಲೆ ಭಾರತೀಯ ವಾಯುಪಡೆಯವರು ದಾಳಿಯನ್ನು ಮಾಡಿದ್ದಾರಾ ಅಥವಾ ಇಲ್ಲವಾ ಅನ್ನುವುದರ ಬಗ್ಗೆ ನಮ್ಮ ರಾಷ್ಟ್ರದ ಸೇನಾ ದಂಡನಾಯಕರುಗಳು ಕೂಡ ಯಾವುದೇ ರೀತಿಯ ಸ್ಪಷ್ಟ ಉತ್ತರವನ್ನು ಕೂಡ ಕೊಡಲಿಲ್ಲ. ಹಾಗೆಯೇ ಪಾಕಿಸ್ತಾನದಲ್ಲಿ ಅಣ್ವಸ್ತ್ರ ಸಂಗ್ರಹಿಸಿ ಇಟ್ಟಿದ್ದಂತಹ ಪ್ರದೇಶದ ಮೇಲೆ ಭಾರತದ ದಾಳಿಯಾಗಿದೆ, ಅಲ್ಲಿ ಅಣು ವಿಕಿರಣ ಸೋರಿಕೆ ಆಗ್ತಾ ಇದೆ ಅನ್ನುವಂಥದ್ದನ್ನು ಕೂಡ ಪಾಕಿಸ್ತಾನ ಕೂಡ ಹೇಳ್ಕೊಳ್ಳಿಲ್ಲ ಅಥವಾ ಅಂಥದ್ದು ಅಂತಹ ದಾಳಿ ಆಗಿಲ್ಲ ಅನ್ನುವಂಥದ್ದನ್ನು ಕೂಡ ಹೇಳ್ಕೊಳ್ಳಿಲ್ಲ. ಇದರಿಂದಾಗಿಯೇ ಅಣ್ವಸ್ತ್ರವನ್ನು ಪಾಕಿಸ್ತಾನ ಅಡಗಿಸಿ ಇಟ್ಟಿದ್ದಂತಹ ಕಿರಾನ ಪರ್ವತ ಶ್ರೇಣಿಯ ಮೇಲೆ ಭಾರತೀಯ ವಾಯುಪಡೆ ದಾಳಿಯನ್ನು ಮಾಡಿದೆಯಾ ಅಥವಾ ಇಲ್ವಾ ಅನ್ನೋದು ಇನ್ನೂ ಕೂಡ ಸಂದೇಹಾಸ್ಪದವಾಗಿಯೇ ಉಳಿದಿತ್ತು. ಆದರೆ ಈಗ ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಸಂಸ್ಥೆ ಮತ್ತು ಜಾಗತಿಕ ಪರಮಾಣು ಕಾವಲು ಸಂಸ್ಥೆ ಎರಡೂ ಕೂಡ ಆ ಪ್ರದೇಶದಲ್ಲಿ ತಪಾಸಣೆಯನ್ನು ಕೈಗೊಂಡು ಯಾವುದೇ ರೀತಿಯ ಅಣು ವಿಕಿರಣ ಸೋರಿಕೆ ಆಗಿಲ್ಲ ಅನ್ನೋದನ್ನು ದೃಢಪಡಿಸಿದೆ. ಆದರೆ ಆ ರಹಸ್ಯ ಸ್ಥಳಕ್ಕೆ ಹತ್ತಿರದಲ್ಲೇ ಇರುವಂತಹ ಸರ್ಗೋಧಾ ನಗರದ ನೂರ್ ಖಾನ್ ವಾಯುನೆಲೆಯ ಮೇಲೆ ಭಾರತದ ವಾಯುಪಡೆ ದಾಳಿಯನ್ನು ನಡೆಸಿರುವುದನ್ನು ಪಾಕಿಸ್ತಾನದ ಅಧ್ಯಕ್ಷರೇ ಒಪ್ಪಿಕೊಂಡಿದ್ದಾರೆ. ತೀವ್ರ ಸುದ್ದಿಯಾಗಿದ್ದ ಕಿರಾನ ಪರ್ವತ ಶ್ರೇಣಿಯ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, ಈ ಕಿರಾನ ಪರ್ವತ ಶ್ರೇಣಿ ಅನ್ನುವಂಥದ್ದು ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿ ಇದೆ. ಕಪ್ಪು ಬೆಟ್ಟ ಅಂತಲೂ ಕರೆಯಲ್ಪಡುವಂತಹ ಆ ಪರ್ವತ ಶ್ರೇಣಿ ಎಂಬತ್ತು ಮೈಲಿಗಳಷ್ಟು ವಿಸ್ತಾರವನ್ನು ಹೊಂದಿದೆ. ಪರ್ವತಗಳು ಆರುನೂರರಿಂದ ಸಾವಿರದ ಐವತ್ತು ಅಡಿಯಷ್ಟು ಎತ್ತರದಲ್ಲಿ ಇವೆ. ಆ ಪರ್ವತದ ಒಟ್ಟು ವ್ಯಾಪ್ತಿ ಇನ್ನೂರ ಅರವತ್ತು ಚದರ ಕಿಲೋಮೀಟರ್ಗಳು ಆಗಿವೆ ಅನ್ನುವ ಮಾಹಿತಿ ಇದೆ. ಕಿರಾನ ಬೆಟ್ಟ ಇರುವಂತಹ ಸ್ಥಳದಲ್ಲಿ ಮೊದಲು ಒಂದು ಸಣ್ಣ ಹಳ್ಳಿ ಇತ್ತು. ಅದರ ಹೆಸರು ಕಿರಾನ. ಸೇನೆಯ ಬಳಕೆಗಾಗಿ ಆ ಸ್ಥಳವನ್ನು ಪಾಕಿಸ್ತಾನದ ಸೈನಿಕರು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ವಶಪಡಿಸಿಕೊಂಡರು. ಕಿರಾನ ಅನ್ನುವ ಸಣ್ಣ ಹಳ್ಳಿಯನ್ನು ಹತ್ತಿರದಲ್ಲೇ ಇದ್ದಂಥ ರಬ್ವಾ ಅನ್ನುವ ನಗರ ಮತ್ತು ಸರ್ಗೋಧಾ ಅನ್ನುವ ನಗರಕ್ಕೆ ಸ್ಥಳಾಂತರವನ್ನು ಮಾಡಲಾಗುತ್ತೆ. ಆ ಹಳ್ಳಿಯನ್ನು ಅಲ್ಲಿಂದ ಸ್ಥಳಾಂತರ ಮಾಡಿದ ನಂತರದಲ್ಲಿ ಸೇನಾಪಡೆಯವರು ಆ ಪರ್ವತ ಶ್ರೇಣಿಯಲ್ಲಿ ಹತ್ತು ಸುರಂಗಗಳನ್ನು ಕೊರೆದರು. ಹಾಗೆ ಕೊರೆದಂತಹ ಸುರಂಗಗಳಲ್ಲೇ ಸಾವಿರದ ಒಂಬೈನೂರ ಎಂಬತ್ತ ಮೂರರಿಂದ ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ಪರಮಾಣು ಕುರಿತಂತೆ ಕೋಲ್ಡ್ ಟೆಸ್ಟನ್ನು ಮಾಡಲಾಯಿತು ಅನ್ನುವಂತಹ ಮಾಹಿತಿಗಳು ಕೂಡ ಲಭ್ಯ ಇವೆ. ಆ ಟನೆಲ್ಗಳಲ್ಲೇ ಇವತ್ತು ಕೂಡ ಶಸ್ತ್ರಾಸ್ತ್ರಗಳು ಇವೆ. ಅದರಲ್ಲೂ ಪ್ರಮುಖವಾಗಿ ಚೀನಾದ ಎಂ ಹನ್ನೊಂದು ಮಿಸೈಲ್ಗಳು ಅಲ್ಲಿ ಸಂಗ್ರಹ ಮಾಡಿ ಇಡಲಾಗಿದೆ. ಜೊತೆಗೆ ಪರಮಾಣು ಅಸ್ತ್ರಗಳು ಕೂಡ ಪಾಕಿಸ್ತಾನ ಅಲ್ಲಿ ಅಡಗಿಸಿ ಇಟ್ಟಿದೆ ಅಂತಲೇ ಹೇಳಲಾಗ್ತಾ ಇದ್ದು, ಅದು ಅತ್ಯಂತ ಸೂಕ್ಷ್ಮ ಪ್ರದೇಶ ಆಗಿದ್ದು ಭಾರೀ ಬಂದೋಬಸ್ತನ್ನು ಆ ಪ್ರದೇಶದಲ್ಲಿ ಒದಗಿಸಲಾಗಿದೆ. ಭಾರತದ ಗಡಿಯಿಂದ ಆ ಪರ್ವತ ಶ್ರೇಣಿಗೆ ಸಾವಿರಕ್ಕೂ ಹೆಚ್ಚು ಕಿಲೋಮೀಟರ್ಗಳಷ್ಟು ಅಂತರ ಇದೆ ಅನ್ನುವಂತಹ ಮಾಹಿತಿಗಳು ಕೂಡ ಗೂಗಲ್ನಲ್ಲಿ ಲಭ್ಯ ಆಗ್ತದೆ. ಬೂದು ಬಣ್ಣದ ಪರ್ವತ ಶ್ರೇಣಿ ಅದಾಗಿರೋದ್ರಿಂದ ಸ್ಥಳೀಯರ ಬಾಯಲ್ಲಿ ಅದು ಕಪ್ಪು ಬೆಟ್ಟ ಅಂತಲೂ ಕರೆಸ್ಕೊಳ್ಳಾಗ್ತದೆ ಅನ್ನುವ ಮಾಹಿತಿಗಳು ಕೂಡ ಇದ್ದು, ಅಲ್ಲಿ ಪಾಕಿಸ್ತಾನ ತನ್ನ ಅಣ್ವಸ್ತ್ರಗಳನ್ನು ಅಡಗಿಸಿಟ್ಟಿದೆ. ಅದರ ಬಗ್ಗೆ ಸ್ಪಷ್ಟವಾಗಿ ತಿಳಿದಂತಹ ಭಾರತೀಯ ವಾಯುಪಡೆ ಅದೇ ನೆಲೆಯ ಮೇಲೆ ದಾಳಿಯನ್ನು ಮಾಡ್ತು. ಅದರಿಂದಾಗಿ ಅಣುವಿಕಿರಣ ಸೋರಿಕೆ ಅಲ್ಲಿ ಆಗ್ತಾ ಇದೆ. ಅಣುವಿಕಿರಣ ಸೋರಿಕೆಯಿಂದ ಕೆಂಗಟ್ಟಿರುವಂತಹ ಪಾಕಿಸ್ತಾನ ಕದನ ವಿರಾಮಕ್ಕೆ ಅನಿವಾರ್ಯವಾಗಿ ಬಂತು ಅನ್ನುವ ಮಾತುಗಳು ಕೇಳಿ ಬರ್ತಾ ಇರುವುದರ ಹಿನ್ನೆಲೆಯಲ್ಲೇ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಸಂಸ್ಥೆಗಳು ಅಂತಹ ಯಾವುದೇ ಅಣುವಿಕಿರಣಕ್ಕೆ ದಾಳಿಯಾಗಿಲ್ಲ, ಅಲ್ಲಿ ಯಾವುದೇ ರೀತಿಯ ಸೋರಿಕೆ ಆಗಿಲ್ಲ ಅನ್ನುವಂತಹ ಮಾತುಗಳನ್ನು ಹೇಳುವುದರೊಡನೆ ಆ ವಿವಾದ ಅಥವಾ ಚರ್ಚೆಗೆ ಒಂದು ರೀತಿಯ ತೆರೆ ಬಿದ್ದಂತಾಗಿದೆ. ಹೀಗೆ ಪಾಕಿಸ್ತಾನ ಭಾರೀ ಬಂದೋಬಸ್ತಿನೊಡನೆ ಪರಮಾಣು ಆಯುಧವನ್ನು ಇಟ್ಟಿರುವಂತಹ ಮತ್ತು ಚೀನಾದ ಬೇರೆ ಬೇರೆ ಶಸ್ತ್ರಾಸ್ತ್ರಗಳನ್ನು ರಹಸ್ಯವಾಗಿ ಸಂಗ್ರಹ ಮಾಡಿ ಇಟ್ಟುಕೊಂಡಿರುವಂತಹ ನೆಲೆಯ ಮೇಲೇ ಭಾರತದ ವಾಯುಪಡೆಯವರು ಕಣ್ಣಿಟ್ಟಿದ್ದಾರೆ ಅನ್ನುವಂಥದ್ದು ಈ ಎರಡು ಮೂರು ದಿನಗಳ ಉಭಯ ರಾಷ್ಟ್ರಗಳ ನಡುವಿನ ಶಸ್ತ್ರಾಸ್ತ್ರ ಪ್ರಯೋಗದ ವಿಚಾರದಿಂದಾಗಿ ಬಯಲಿಗೆ ಬಂದಂತಾಗಿದೆ.
ಹೀಗೆ ಪಾಕಿಸ್ತಾನದ ಪ್ರತಿಯೊಂದು ಗುಟ್ಟು ಕೂಡ ಭಾರತೀಯ ಸೈನಿಕರಿಗೆ ಪಕ್ಕಾ ಗೊತ್ತಿರುವುದರಿಂದಲೇ ಮತ್ತು ಭಾರತೀಯ ಶಕ್ತಿಯನ್ನು ಎದುರಿಸಲು ಆಗದೇ ಇರುವಂತಹ ಪಾಕಿಸ್ತಾನ ಕದನ ವಿರಾಮವನ್ನು ಘೋಷಣೆ ಮಾಡಿಸಿಕೊಳ್ಳುವುದರಲ್ಲಿ ಯಶಸ್ವಿಯಾಗಿದ್ದರೂ ಕೂಡ ಮುಂದಿನ ದಿನಗಳಲ್ಲಿ ಭಾರತ ಇದೇ ರೀತಿಯಲ್ಲಿ ಅಮೆರಿಕ ಅಧ್ಯಕ್ಷರಿಗೋ ಅಥವಾ ರಷ್ಯಾ ಅಧ್ಯಕ್ಷರ ಒತ್ತಡಕ್ಕೋ ಮಣಿದು ನೆರೆಯ ಶತ್ರು ರಾಷ್ಟ್ರ ಪಾಕಿಸ್ತಾನದ ವಿರುದ್ಧ ಯಾವುದೇ ರೀತಿಯ ಕ್ರಮವನ್ನು ತೆಗೆದುಕೊಳ್ಳದೆ ಹೋಗ್ಬಿಡ್ತದ ಅನ್ನುವಂತಹ ಅಸಮಾಧಾನದ ಮಾತುಗಳು ಕೂಡ ಜನವಲಯದಲ್ಲಿ ಕೇಳಿ ಬರ್ತಾನೆ ಇದೆ. ಸದ್ಯಕ್ಕೆ ಎರಡು ರಾಷ್ಟ್ರಗಳ ನಡುವೆ ಕದನ ವಿರಾಮ ಚಾಲ್ತಿಯಲ್ಲಿದೆ. ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿಯ ತಿರುವನ್ನು ತೆಗೆದುಕೊಳ್ಳುತ್ತದೆ ಅನ್ನುವುದನ್ನು ಕಾಯ್ದು ನೋಡಬೇಕಾಗಿದೆ. ಅದೇ ರೀತಿಯಲ್ಲಿ ಪಾಕಿಸ್ತಾನ ಅಣ್ವಸ್ತ್ರವನ್ನು ಎಲ್ಲೇ ಅಡಗಿಸಿಟ್ಟಿದ್ದರೂ ಕೂಡ ಅದರ ಮಾಹಿತಿ ಭಾರತೀಯ ಸೈನಿಕರಿಗೆ ಪಕ್ಕಾ ಗೊತ್ತಿದೆ ಅನ್ನುವಂಥದ್ದು ಈ ಪ್ರಕರಣದಿಂದ ಬಯಲಿಗೆ ಬಂದಿದೆ ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.